ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. 2008ರ ನವೆಂಬರ್ 26ರಂದು ಮುಂಬೈ ಮೇಲೆ ನಡೆದಂತಹ ಸರಣಿ ದಾಳಿ ಸಂಚುಕೋರ ಲಷ್ಕರ್ ತೈಬಾ ಉಗ್ರ ಸಂಘಟನೆ ಸಂಸ್ಥಾಪಕ ಹಫೀಜ್ ಸಯೀದ್ನನ್ನ ಹಸ್ತಾಂತರಿಸಬೇಕು ಅಂತ Pakistan ಕ್ಕೆ ಭಾರತ ಆಗ್ರಹಿಸಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವಂತಹ Pakistan ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮುಮ್ತಾಜ್ ಜಹ್ರಾ ಬಲೂಚ್, ಹಫೀಜ್ ಸಯೀದ್ ಹಸ್ತಾಂತರಕ್ಕೆ ಭಾರತದ ಮನವಿ ಬಂದಿದೆ, ಆದರೆ ಹಸ್ತಾಂತರಿಸಲು ಸಾಧ್ಯವಿಲ್ಲ. ಭಾರತ ಮತ್ತು Pakistan ದ ನಡುವೆ ದ್ವಿಪಕ್ಷೀಯ ಹಸ್ತಾಂತರ ಒಪ್ಪಂದ ಅಸ್ತಿತ್ವದಲ್ಲಿ ಇಲ್ಲ, ಹಾಗಾಗಿ ಸಯೀದ್ ಹಸ್ತಾಂತರ ಅಸಾಧ್ಯ ಅಂತ ಹೇಳಿದ್ದಾರೆ. ಮುಮ್ತಾಜ್ ಜಹ್ರಾ ಬಲೂಚ್ ಅವರು ತಮ್ಮ ಹೇಳಿಕೆಯಲ್ಲಿ ಹಫೀಜ್ ಸಯೀದ್ನನ್ನ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಹಸ್ತಾಂತರಿಸುವಂತೆ Pakistan ವು ಭಾರತೀಯ ಅಧಿಕಾರಿಗಳಿಂದ ಮನವಿಯನ್ನು ಸ್ವೀಕರಿಸಿದೆ. Pakistan ಮತ್ತು ಭಾರತದ ನಡುವೆ ಯಾವುದೇ ದ್ವಿಪಕ್ಷೀಯ ಹಸ್ತಾಂತರ ಒಪ್ಪಂದದ ಅಸ್ತಿತ್ವದಲ್ಲಿ ಇಲ್ಲ ಎಂಬುದನ್ನು ಗಮನಿಸೋದು ಸೂಕ್ತವಾಗಿದೆ ಅಂತ ತಿಳಿಸಿದ್ದಾರೆ. ಹಫೀಜ್ ಸಯೀದ್ನನ್ನ ಭಾರತಕ್ಕೆ ಹಸ್ತಾಂತರಿಸಿ ಅಂತ ಮೊದಲಿನಿಂದಲೂ ಕೇಂದ್ರ ಸರ್ಕಾರ ಆಗ್ರಹಿಸ್ತಾ ಇದೆ. ಉಗ್ರರಿಗೆ ಹಣಕಾಸು ನೆರವು ನೀಡಿದ ಆರೋಪದಲ್ಲಿ 2019ರಲ್ಲಿ Pakistan ದಲ್ಲಿ ಹಫೀಜ್ ಸಯೀದ್ನನ್ನ ಬಂಧಿಸಲಾಗಿದೆ ಅಂತ ತಿಳಿದು ಬಂದಿದೆ. ಆದರೆ ಇದುವರೆಗೆ ಹಫೀಜ್ ಸಯೀದ್ಗೆ ವಿಧಿಸಿರುವಂತಹ ಶಿಕ್ಷೆಯ ಪ್ರಮಾಣ ಯಾವುದು, ವಿಚಾರಣೆ ಯಾವ ಹಂತಕ್ಕೆ ಬಂದಿದೆ, ಆತ ಎಲ್ಲಿದ್ದಾನೆ ಅನ್ನೋದರ ಕುರಿತು Pakistan ಮಾಹಿತಿಯನ್ನ ನೀಡಿಲ್ಲ. ಇನ್ನು ಮೂಲಗಳ ಪ್ರಕಾರ ಹಫೀಜ್ ಸಯೀದ್ Pakistan ದ ಜೈಲಿನಲ್ಲಿ ಇಲ್ಲ, ಆತ ಅಡಗುದಾಣದಲ್ಲಿ ಸುರಕ್ಷಿತವಾಗಿದ್ದಾನೆ ಹಾಗೂ ಉಗ್ರ ಚಟುವಟಿಕೆಗಳಲ್ಲಿ ಸಕ್ರಿಯನಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. 2020ರ ಬಳಿಕ ಉಗ್ರರಿಗೆ ಹಣಕಾಸು ನೆರವು ಸೇರಿ 5 ಕೃತ್ಯಗಳಲ್ಲಿ ಅಪರಾಧಿ ಅಂತ ಸಾಬೀತಾದರೂ ಆತನ ಕುರಿತು ಹೆಚ್ಚಿನ ಮಾಹಿತಿ ಲಭ್ಯವಾಗಿಲ್ಲ. ಈಗ ಭಾರತವು ಆತನನ್ನ ಹಸ್ತಾಂತರಿಸಬೇಕು ಅಂತ ಆಗ್ರಹಿಸಿದೆ. ಹಫೀಜ್ ಸಯೀದ್ನನ್ನ ಜಾಗತಿಕ ಉಗ್ರರ ಪಟ್ಟಿಗೂ ಸೇರಿಸಲಾಗಿದೆ. ಈತನನ್ನ ಭಾರತಕ್ಕೆ ಹಸ್ತಾಂತರಿಸುವ ಕುರಿತ ಆಗ್ರಹದ ಬಗ್ಗೆ Pakistan ವಿದೇಶಾಂಗ ಕಾರ್ಯದರ್ಶಿ ಮುಮ್ತಾಜ್ ಜಹ್ರಾ ಬಲೂಚ್ ಪ್ರತಿಕ್ರಿಯಿಸಿದ್ದು, ಇದೊಂದು ವದಂತಿಗಳನ್ನು ಆಧರಿಸಿ ಬಹಿರಂಗವಾದ ವರದಿಯಾಗಿದೆ, ಇದರ ಕುರಿತು ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ ಅಂತಷ್ಟೇ ಹೇಳಿದ್ದಾರೆ. ಇನ್ನು ಭಾರತದ ಅಧಿಕಾರಿಗಳು ಕೂಡ ಈ ಕುರಿತು ಹೆಚ್ಚು ಮಾಹಿತಿಯನ್ನ ನೀಡಿಲ್ಲ. ಇನ್ನು ಮುಂಬೈನಲ್ಲಿರುವಂತಹ ತಾಜ್ ಹೋಟೆಲ್ಗಳ ಮೇಲೆ 2008ರಲ್ಲಿ ನಡೆದಂತಹ ಉಗ್ರ ದಾಳಿ ಇಂದಿಗೂ ನಮ್ಮ ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿದಿದೆ. ಅದನ್ನೊಂದು ಕರಾಳ ದಿನ ಅಂತ ಪರಿಗಣಿಸಲಾಗ್ತದೆ. ಅಂದು ಲಷ್ಕರ್ ಎ ತೈಬಾ ಸಂಘಟನೆಯ 10 ಉಗ್ರರು ಸಮುದ್ರ ಮಾರ್ಗದ ಮೂಲಕ ಮುಂಬೈಗೆ ಬಂದು ಗುಂಡಿನ ದಾಳಿ ನಡೆಸಿದ್ರು. ನವೆಂಬರ್ 26ರಿಂದ 29ರವರೆಗೆ ಭದ್ರತಾ ಪಡೆಗಳು ಉಗ್ರರ ನಡುವಿನ ಹೋರಾಟ ನಡೆದಿತ್ತು. ಇದರಲ್ಲಿ 6 ಮಂದಿ ಅಮೆರಿಕದವರು ಸೇರಿ 166 ಮಂದಿ ಮೃತಪಟ್ಟಿದ್ರು. ಹಲವು ಯೋಧರು ಕೂಡ ಹುತಾತ್ಮರಾಗಿದ್ದಾರೆ. ಆದಾಗ್ಯೂ ಕೂಡ ಉಗ್ರರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು Pakistan ಯಾವುದೇ ರೀತಿಯಲ್ಲಿ ಭಾರತಕ್ಕೆ ಸಹಕಾರವನ್ನ ನೀಡಿಲ್ಲ. ಪಾಕ್ ಆಕ್ರಮಿತ kashmir ಪಿಒಕೆಯಲ್ಲಿರುವಂತಹ ಶಾರದಾ ಮಂದಿರದ ಆವರಣವನ್ನ Pakistan ಸೇನೆ ಅತಿಕ್ರಮಣ ಮಾಡಿದ್ದು, ಅದನ್ನು ತೆರವುಗೊಳಿಸಲು ಶಾರದಾ ಮಂದಿರ ಉಳಿಸಿ ಸಮಿತಿ ಎಸ್ಎಸ್ಸಿ ಕೇಂದ್ರ ಸರ್ಕಾರದ ಸಹಾಯವನ್ನ ಕೋರಿದೆ. ನ್ಯಾಯಾಲಯದ ಆದೇಶದ ಹೊರತಾಗಿಯೂ Pakistan ಸೇನೆಯು ಶಿಥಿಲಗೊಂಡಿರುವಂತಹ ಹಳೆಯ ಶಾರದಾ ದೇವಸ್ಥಾನದ ಆವರಣವನ್ನ ಅತಿಕ್ರಮಿಸಿ ಕಾಫಿ ಹೋಮ್ ತೆರೆದಿದೆ ಅಂತ ಆರೋಪಿಸಿದ್ರು. ಶಾರದಾ ಪೀಠದ ಆವರಣದಲ್ಲಿ Pakistan ಸೇನೆಯು ಇತ್ತೀಚೆಗೆ ನಿರ್ಮಿಸಿರುವಂತಹ ಕಾಫಿ ಹೋಮ್ನ ಅತಿಕ್ರಮಣ ಮತ್ತು ತೆರವು ಕುರಿತು ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ Narendra Modi ಅವರಿಗೆ ಶಾರದಾ ಮಂದಿರ ಉಳಿಸಿ ಸಮಿತಿ ಮನವಿಯನ್ನ ಮಾಡಿದೆ. Pakistan ದ ಅಧಿಕಾರಿಗಳು ಮತ್ತು ಅದರ ಸೇನೆಯಿಂದ ಕಾಫಿ ಹೋಮನ್ನು ತೆಗೆದು ಹಾಕ್ತಾ ಇದ್ರೆ ನಾವು LOC ಮುತ್ತಿಗೆಗೆ ಕರೆ ನೀಡ್ತೇವೆ ಮತ್ತು ಅದನ್ನು ದಾಟ್ತೇವೆ. ಎಲ್ಲಾ ಶಾರದಾ ಬೆಂಬಲಿಗರು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕಲು ಸಿದ್ಧರಿರಬೇಕು ಅಂತ ಹೇಳಿದ್ದಾರೆ. ಭಾರತ ಮತ್ತು Pakistan ವಿಭಜನೆಗೊಂಡ ಸಮಯದಲ್ಲಿ ಎರಡೂ ದೇಶಗಳು ಆರ್ಥಿಕವಾಗಿ ಬಹುತೇಕ ಒಂದೇ ಪರಿಸ್ಥಿತಿಯಲ್ಲಿತ್ತು. ಆನಂತರ ಭಾರತ ಅಭಿವೃದ್ಧಿಯತ್ತ ದಾಪುಗಾಲನ ಹಾಕ್ತಾ ಮುನ್ನಡೆದ್ರೆ Pakistan ಮಾತ್ರ ಬೇರೆ ದಾರಿಯಲ್ಲಿ ಸಾಕ್ತು. Pakistan ರಾಷ್ಟ್ರ ತನ್ನ ದೇಶದ ಆರ್ಥಿಕ ಪ್ರಗತಿಗಿಂತ ತನ್ನ ನೆರೆಯ ದೇಶ ಅಂದ್ರೆ ಭಾರತಕ್ಕೆ ಹಾನಿ ಮಾಡೋದ್ರ ಬಗ್ಗೆಯೇ ಹೆಚ್ಚು ಗಮನ ಹರಿಸಿದ್ರ ಪರಿಣಾಮ ಈಗಲೂ ಕೂಡ ಆ ದೇಶ ಅದೇ ಜಾಗದಲ್ಲಿ ನಿಂತಿದೆ. Pakistan ದ ಒಳಗಿನ ಆಂತರಿಕ ಕಚ್ಚಾಟ ಮತ್ತು ನೆರೆಯ ರಾಷ್ಟ್ರಗಳ ವಿರುದ್ಧ ಪಿತೂರಿ ಹೂಡುತ್ತಿದ್ದಂತಹ ಪರಿಣಾಮವೇ ಇನ್ನೂ ಆ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು ಆಗ್ಲಿಲ್ಲ ಅಥವಾ ಆರ್ಥಿಕತೆಯು ಪ್ರಗತಿಯಾಗ್ಲಿಲ್ಲ ಅಂತ ಹೇಳಬಹುದು. ಈ ಮಧ್ಯೆ ನೆರೆಯ ರಾಷ್ಟ್ರವಾದ Pakistan ದಲ್ಲಿ ಸದ್ಯದಲ್ಲೇ ಸಾರ್ವತ್ರಿಕ ಚುನಾವಣೆಗಳು ನಡೆಯಲಿದ್ದು, ಈಗಾಗಲೇ ಅಬ್ಬರದಿಂದ ಪ್ರಚಾರ ಕಾರ್ಯಗಳು ಆರಂಭಗೊಂಡಿವೆ. ಈ ಬಾರಿಯ ಚುನಾವಣೆಯ ವಿಶೇಷ ಅಂತ ಅಂದ್ರೆ Pakistan ದಲ್ಲಿ ಅತಿ ಹೆಚ್ಚು ಮಹಿಳೆಯರು, ವಿಶೇಷವಾಗಿ ವಿದ್ಯಾವಂತ ಮಹಿಳೆಯರು ಚುನಾವಣೆಯ ಕಣದಲ್ಲಿದ್ದಾರೆ. ಹೀಗಾಗಿ ವಿದ್ಯಾವಂತ ಮಹಿಳೆಯರು ಚುನಾವಣಾ ಕಣದಲ್ಲಿರೋದು ಪ್ರಗತಿಯ ಸಂಕೇತ ಅಂತಾನೂ ಹೇಳಲಾಗ್ತಾ ಇದೆ. ಆದ್ರೆ ನಾವು ಅಲ್ಲಿನ ಆರ್ಥಿಕ ಮತ್ತು ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಗಮನಿಸೋದಾದ್ರೆ Pakistan ಇತ್ತೀಚಿನ ಕೆಲ ವರ್ಷಗಳಿಂದ ಭಾರಿ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿದ್ದು, ಪೆಟ್ರೋಲ್ ಸೇರಿದಂತೆ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಇದರಿಂದ ಅಲ್ಲಿನ ಜನಸಾಮಾನ್ಯರು ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿ ಉಂಟಾಗಿದೆ. ಬಹುತೇಕ ಬಡತನದ ಅಂಚಿನಲ್ಲಿರುವಂತಹ Pakistan ದ ಆರ್ಥಿಕತೆ ಕತ್ತೆಗಳ ಮೇಲೆ ಅವಲಂಬಿತವಾಗಿದೆ ಅಂತ ಅಂದ್ರೆ ನೀವು ನಂಬಲೇಬೇಕು. ಹೌದು, Pakistan ದಲ್ಲಿ ಕತ್ತೆಗಳ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಾ ಇದೆ ಅಂತ ಅಂಕಿ ಅಂಶಗಳು ಹೇಳಿವೆ. ಇನ್ನು ನೆರೆಯ ದೇಶದಲ್ಲಿ ಕತ್ತೆಗಳ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಾ ಇದೆ ಅಂತ Pakistan ದ ಆರ್ಥಿಕ ಸಮೀಕ್ಷೆ 2022-23ರಲ್ಲಿ ಬಹಿರಂಗಪಡಿಸಿದೆ. 2019-20ರಲ್ಲಿ Pakistan ದಲ್ಲಿ 55 ಲಕ್ಷ ಕತ್ತೆಗಳಿದ್ರೆ 2020-21ರಲ್ಲಿ ಅವುಗಳ ಸಂಖ್ಯೆ 56 ಲಕ್ಷಕ್ಕೆ ಏರಿದೆ. ಹೊಸ ಸಮೀಕ್ಷೆಯ ಪ್ರಕಾರ 2022-23ರಲ್ಲಿ Pakistan ದಲ್ಲಿ ಒಟ್ಟು 58 ಲಕ್ಷ ಕತ್ತೆಗಳಿವೆ ಅಂತ ತಿಳಿದು ಬಂದಿದೆ. ಇಲ್ಲಿ ಎಮ್ಮೆ, ಕುರಿ, ಮೇಕೆಗಳು ಹೆಚ್ಚಿದ್ರೂ ಕೂಡ ಕತ್ತೆಗಳ ಸಂಖ್ಯೆ ವೇಗವಾಗಿ ಹೆಚ್ಚಿದೆ. ಇದು ಸಾಮಾಜಿಕ ಮಾಧ್ಯಮದಲ್ಲಿ ಮೀಮ್ ಮಾತ್ರವಲ್ಲದೆ ರಾಜಕೀಯ ಹಾಸ್ಯಕ್ಕೂ ಎಡೆಮಾಡಿಕೊಟ್ಟಿದೆ. ಆದರೆ ಇಮ್ರಾನ್ ಖಾನ್ ಅವರ ಸರ್ಕಾರದ ಅವಧಿಯಲ್ಲಿ ಕತ್ತೆ ಯಾವಾಗಲೂ ಲಾಭದಾಯಕ ವ್ಯವಹಾರ ಆಗಿತ್ತು ಅಂತ ವಿವರಿಸಲ್ಪಟ್ಟಿದೆ. Pakistan ದ ಆರ್ಥಿಕತೆ ಕತ್ತೆಗಳ ಮೇಲೆ ಅವಲಂಬಿತಗೊಂಡಿದೆ ಎಂದಾಗ ಖಂಡಿತವಾಗಿಯೂ ಎಲ್ರಿಗೂ ಇದು ಹೇಗ್ ಸಾಧ್ಯ, Pakistan ಕತ್ತೆಗಳೊಂದಿಗೆ ಏನ್ ವ್ಯವಹಾರವನ್ನ ಮಾಡುತ್ತೆ ಅಂತ ಪ್ರಶ್ನೆ ಉದ್ಭವಿಸಬಹುದು. ವಾಸ್ತವದಲ್ಲಿ Pakistan ಕತ್ತೆಗಳನ್ನ China ಕ್ಕೆ ರಫ್ತು ಮಾಡುತ್ತೆ. ಇದರಿಂದ Pakistan ಕ್ಕೆ ಭರ್ಜರಿ ಲಾಭ ಬರುತ್ತೆ ಅಂತ ತಿಳಿದು ಬಂದಿದೆ. ಇನ್ನು Pakistan ದಲ್ಲಿ ಕೃಷಿ ಮತ್ತಿತರ ಕೆಲಸಗಳಿಗೆ ಕತ್ತೆಗಳನ್ನ ಬಳಸ್ತಾ ಇದ್ರು, ಅದರ ರಫ್ತಿನಿಂದಲೇ ಹೆಚ್ಚು ಲಾಭ ಸಿಗ್ತದೆ ಅಂತ ತಿಳಿದು ಬಂದಿದೆ. China ದಲ್ಲಿ ಕತ್ತೆಗಳ ಸಂಖ್ಯೆ ಕಡಿಮೆ ಇಲ್ಲದಿದ್ರೂ ಕೂಡ China ಇತರ ದೇಶಗಳಿಂದಲೂ ಕತ್ತೆಗಳನ್ನು ರಫ್ತು ಮಾಡ್ತದೆ. ಇನ್ನು China ಕತ್ತೆಗಳ ಚರ್ಮದಲ್ಲಿ ಕಂಡುಬರುವಂತಹ ಜೆಲಾಟಿನ್ ಪ್ರೋಟೀನ್ ಅನ್ನ ಔಷಧಗಳಲ್ಲಿ ಬಳಸ್ತದೆ. ಇದು ಶಕ್ತಿಯುತ ಅಂತ ಪರಿಗಣಿಸಲಾಗಿದೆ. ಹೀಗಾಗಿ China ದಲ್ಲಿ ಕತ್ತೆಗಳ ಆಮದಿಗೆ ಹೆಚ್ಚು ಬೇಡಿಕೆ ಇದೆ.
ಭಾರತ ಯಾವಾಗಲೂ ಶಾಂತಿಯನ್ನು ಬಯಸುತ್ತೆ. ಇದೇ ಕಾರಣಕ್ಕೆ ಅಭಿವೃದ್ಧಿ ಪಥದಲ್ಲಿ ಸಾಗಲು ಸುಲಭವಾಗ್ತಾ ಇದೆ. ಯುಕ್ರೇನ್ ಹಾಗೆ Russia, ಇಸ್ರೇಲ್ ಹಾಗೆ ಹಮಾಸ್ ಮಧ್ಯೆ ಯುದ್ಧವು ಶುರುವಾಗಿದ್ದ ಸಮಯದಲ್ಲಿ ಭಾರತ ಸೂಕ್ತ ಹೆಜ್ಜೆಯನ್ನು ಇಟ್ಟಿತ್ತು. ಅದರಲ್ಲೂ ಕೂಡ ಶಾಂತಿ ಸಂದೇಶವನ್ನ ಸಾರಿ ಹಿಂಸಾಚಾರ ಬೇಡ ಅಂತ ಹೇಳಿತ್ತು ಭಾರತ. ಅದೇ ರೀತಿ ಇಸ್ರೇಲ್ ಜೊತೆಗೆ ಉತ್ತಮ ಸಂಬಂಧ ಇದ್ರೂ ಕೂಡ ಭಾರತ ಪ್ಯಾಲೆಸ್ತೀನ್ ನಾಗರಿಕರಿಗೆ ಸಹಾಯವನ್ನ ಮಾಡಿದೆ. ಈ ಬಗ್ಗೆ ವಿಶ್ವಸಂಸ್ಥೆ ಹೆಮ್ಮೆಯನ್ನ ವ್ಯಕ್ತಪಡಿಸಿದೆ. ಹೌದು, ಭಾರತ ಪ್ಯಾಲೆಸ್ತೀನ್ ನಾಗರಿಕರಿಗೆ ಸಹಾಯ ಮಾಡಲು ಸುಮಾರು 5 ಮಿಲಿಯನ್ ಅಮೆರಿಕನ್ ಡಾಲರ್ ಹಣವನ್ನ ನೀಡಿದೆ. ಅಂದ್ರೆ ಇದು ಭಾರತೀಯ ರೂಪಾಯಿ ಲೆಕ್ಕದಲ್ಲಿ 40 ಕೋಟಿ ರೂಪಾಯಿಗೂ ಹೆಚ್ಚು. ಇದನ್ನು ಬಳಸಿ ಯುದ್ಧ ಪೀಡಿತ ಪ್ಯಾಲೆಸ್ತೀನ್ ಜನರ ರಕ್ಷಣೆಯನ್ನ ಮಾಡಲಾಗ್ತಾ ಇದೆ. ಹೀಗಾಗಿ ವಿಶ್ವಸಂಸ್ಥೆಯ ಪರಿಹಾರ ಕಾರ್ಯದ ಏಜೆನ್ಸಿ ಭಾರತದ ಕುರಿತಾಗಿ ಹೆಮ್ಮೆ ವ್ಯಕ್ತಪಡಿಸಿದೆ. ಅದರಲ್ಲೂ ಕೂಡ ಇಸ್ರೇಲ್ ಕಡೆಯಿಂದ ದಾಳಿ ಮತ್ತಷ್ಟು ತೀವ್ರಗೊಂಡಿರುವಂತಹ ಸಮಯದಲ್ಲೇ ಭಾರತದ ಈ ಸಹಾಯ ಪ್ಯಾಲೆಸ್ತೀನ್ ಜನರಿಗೆ ಬೆಂಬಲವನ್ನು ನೀಡ್ತಾ ಇದೆ. ಇನ್ನು ಭಾರತದ ಬಗ್ಗೆ ವಿಶ್ವಸಂಸ್ಥೆಗೆ ಹೆಮ್ಮೆ. ಈ ಕುರಿತು ಮಾಹಿತಿ ನೀಡಿರುವಂತಹ ವಿಶ್ವಸಂಸ್ಥೆಯ ಪರಿಹಾರ ಕಾರ್ಯದ ಏಜೆನ್ಸಿ ವಕ್ತಾರರಾದ ತಮಾರಾ ಅಲಿಫ್ರೈ ಅವರು ಭಾರತದ ಕಾರ್ಯಕ್ಕೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ನಾವಿಲ್ಲಿ ಕಷ್ಟಕರ ಸ್ಥಿತಿ ಎದುರಿಸ್ತಾ ಇದ್ದು, ನಿರಾಶ್ರಿತರಿಗೆ ಬೆಂಬಲ ನೀಡುವಂತಹ ಎಲ್ಲಾ ಪಾಲುದಾರ ದೇಶಗಳಿಗೆ ಏಜೆನ್ಸಿ ಕೃತಜ್ಞವಾಗಿರಲಿದೆ. ಭಾರತದ ಉದಾರ ನೆರವು ಈಗ ಪ್ಯಾಲೆಸ್ತೀನ್ನಲ್ಲಿ ನಿರಾಶ್ರಿತರಿಗೆ ಜೀವರಕ್ಷಕ ಸೇವೆ ಮುಂದುವರಿಸಲು ಏಜೆನ್ಸಿಗೆ ಬಲ ತುಂಬುತ್ತಾ ಇದೆ ಅಂತ ಅಂದಿದ್ದಾರೆ. ಈ ಮೂಲಕ ಭಾರತದ ಈ ಮಹತ್ವದ ನೆರವಿಗೆ ವಿಶ್ವಸಂಸ್ಥೆ ಕೂಡ ಹೆಮ್ಮೆ ವ್ಯಕ್ತಪಡಿಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.